Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಏಯ್ ಶುಗರ್ಲೆಸ್ ಕೂಗಿದ ಭಾರ್ಗವ್ ಸೋಫಾದಲ್ಲಿ ಹಾಯಾಗಿ ಕುಳಿತಾಗ. ಅಮೃತಾಳ ಬಗ್ಗೆ ಅವನಿಗೆ ಅಷ್ಟೊಂದು ಯೋಚನೆ ಇರಲಿಲ್ಲ ಈಗ. ತಾನು ನಿರಾಳನಾಗಿದ್ದ ಎಲ್ಲ ಟೆನ್ಷನ್ನಿಂದ. ಅಡುಗೆ ಮನೆಯಲ್ಲಿದ್ದ ಪೂರ್ಣ ಅವನ ಕೂಗು ಕೇಳಿದರೂ ಕೇಳದಂತೆ ತನ್ನ ಕೆಲಸದತ್ತ ಗಮನ ಕೊಟ್ಟಿದ್ದಳು. ಕರೆದರೂ ಕಿವಿಗೊಡದವಳ ಮುನಿಸು ಏಕೆಂದು ಅವನಿಗೂ ಚೆನ್ನಾಗಿ ಗೊತ್ತು. ಶುಗರ್ಲೆಸ್ ಪೂರ್ಣ ಕೂಗಿದ ಮತ್ತೆ. ಅವನ ಧ್ವನಿಗೆ ಹೊರಬಂದ ಪೂರ್ಣ ಏನು ಎಂದು ಕೇಳಿದಳು ಮುಖ ಊದಿಸಿಕೊಂಡೇ. ಈ ಫೋನ್ ಚಾರ್ಜ್ಗೆ ಹಾಕು, ಹಾಗೇ ನನಗೆ ಮೈಕೈ ತುಂಬ ನೋಯ್ತಿದೆ, ಸ್ವಲ್ಪ ಎಣ್ಣೆ ಹಚ್ಚಿ ಮಸಾಜ್ ಮಾಡು ಎಂದ ಮೈ ಮುರಿಯುತ್ತಾ. ಹಾಂ, ಎಚ್ಚರಾನೇ ಇಲ್ದಿರೋ ಹಾಗೆ ಕುಡಿದು ಮಲಗಿದ್ರೆ ಮೈ ನೋವಾಗದೆ ಇನ್ನೇನು ರೇಗಿದಳು ಶರಾವತಿಯವರ ಮುಂದೆಯೇ. ಅಮ್ಮ, ಇದೇನು ಇವಳು ಹೀಗಿದ್ದಾಳೆ, ನಿನ್ನ ಮುಂದೆನೇ ಇಷ್ಟೊಂದು ಜೋರು ಮಾಡ್ತಿದ್ದಾಳೆ ನನಗೆ, ತುಂಬ ಸಲುಗೆ ಕೊಟ್ಟಿದ್ರ ನೀವು ಇವಳಿಗೆ ಎಂದನವ ಶರಾವತಿಯವರ ಮುಖ ನೋಡುತ್ತಾ. ಅವಳು ಸರಿಯಾಗೇ ಹೇಳ್ತಿದ್ದಾಳೆ, ನಿನ್ನೆ ರಾತ್ರಿ ನಿನ್ನ ಅವಸ್ಥೆ ನೋಡಿ ನಮಗೆಲ್ಲ ಭಯ ಆಗಿತ್ತು. ಇಷ್ಟೊಂದು ಕುಡಿಯೋದು ಒಳ್ಳೇದಲ್ಲ ಭಾರ್ಗವ್, ಇನ್ನು ನಿನ್ನ ಸಮಸ್ಯೆ ಎಲ್ಲ ಬಗೆಹರಿತಲ್ಲ, ಕುಡಿಯೋದನ್ನು ಬಿಡು ಎಂದರು ಶರಾವತಿ ಗಂಭೀರವಾಗಿ. ಹಾಂ ಅಮ್ಮ, ಇನ್ಮೇಲಿಂದ ಅಷ್ಟೊಂದು ಕುಡಿಯೋದಿಲ್ಲ, ಆ್ಯಂಡ್ ನಿನ್ನೆ ನಾನು ಹಾಗೆಲ್ಲ ನಡ್ಕೊಂಡಿದ್ದಕ್ಕೆ ಸಾರಿ ಎಂದ ಪೂರ್ಣಳನ್ನು ನೋಡುತ್ತಾ. ಅವಳಿಗೆ ಕೊಂಚ ಸಮಾಧಾನವಾದರೂ ಮುಖ ಊದಿಸಿಕೊಂಡೇ ಇದ್ದಳು. ಅದು ಹುಸಿ ಮುನಿಸು. ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಆಫೀಸ್ ರೂಮಲ್ಲಿ ಇರ್ತೀನಿ ಎಂದ ಶರಾವತಿಯವರು ಎದ್ದು ನಡೆದರು. ಮೇಲೆದ್ದ ಭಾರ್ಗವ್ ಪೂರ್ಣಳ ಬಳಿ ಬಂದವ, ಈಗಲಾದರೂ ಎಣ್ಣೆ ಹಚ್ತೀಯಾ ಎಂದು ಕೇಳಿದ ಪ್ರೀತಿಯಿಂದ. ಮೂಗು ತಿರುವಿದಳು ಅಷ್ಟು ಬೇಗ ಒಪ್ಪದೆ. ಇದೆಲ್ಲ ನಾಟಕ ಬೇಡ ಬಾ ಎಂದು ಅವಳ ಹೆಗಲು ಬಳಸಿ ಮೆಟ್ಟಿಲತ್ತ ಹೆಜ್ಜೆ ಇಟ್ಟವನ ಮುಂದೆ ಅಮೃತ ಬಂದಳು. ಅಮೃತ ತಕ್ಷಣ ಕರೆದ ಭಾರ್ಗವ್ ಮೆಟ್ಟಿಲು ಹತ್ತುತ್ತಿದ್ದವಳನ್ನು. ಅವನ ಧ್ವನಿಗೆ ನಿಂತ ಅಮೃತ ಅವನ ನೋಟದಲ್ಲಿ ನೋಟ ಬೆರೆಸಲು ಒದ್ದಾಡಿದಳು. ತಲೆ ನೋಯ್ತಿದೆ ಅಂದೆ, ಮಾತ್ರೆ ತಗೋಬೇಕಿತ್ತು ಎಂದವ ಬೇಕೆಂದೇ ಅವಳನ್ನು ಮಾತಿಗೆಳೆದ. ಬೇಡ ಬಾವ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರೆ ಸರಿ ಹೋಗುತ್ತೆ ಎಂದಳು ಅವನನ್ನು ನೋಡದೆ. ರೆಸ್ಟ್ ಮಾಡು ಅಮ್ಮು, ಏನಾದರೂ ಬೇಕಾದರೆ ಕೂಗು ನನ್ನನ್ನು ಎಂದಳು ಪೂರ್ಣ. ಅವಳ ಮಾತಿಗೆ ತಲೆ ಆಡಿಸಿ ಮೆಟ್ಟಿಲು ಹತ್ತಿದ ಅಮೃತ ಕೋಣೆ ಸೇರಿದಳು. ಏನು ಹೇಳ್ತಿಲ್ವಲ್ಲ ಇವಳು ಮನದಲ್ಲೇ ಎಂದುಕೊಳ್ಳುತ್ತಾ ಅವಳನ್ನೇ ನೋಡುತ್ತಾ ನಿಂತಿದ್ದ ಭಾರ್ಗವನ ತೋಳಿಗೆ ಸಣ್ಣ ಪೆಟ್ಟು ಕೊಟ್ಟು ಎಚ್ಚರಿಸಿದ ಪೂರ್ಣ, ಹೋಗಿ ಸ್ನಾನ ಮಾಡಿ ಎಂದಳು. ಮಸಾಜ್ ಮಾಡೋ ಅಂತ ಹೇಳಿದೆ ತಾನೆ ಎಂದವ ಅವಳ ಕೈ ಹಿಡಿದು ತಡೆದ.
ನನಗೆ ಕೆಲಸ ಇದೆ, ನಿಮ್ಮ ಕೆಲಸ ನೀವೇ ಮಾಡ್ಕೊಳ್ಳಿ, ನಾನೇನೂ ಮಾಡೋದಿಲ್ಲ ಮುಖ ಊದಿಸಿಕೊಂಡೇ ಎಂದಳು. ಹೌದಾ, ಅದು ಹೇಗೆ ನೀನು ನನಗೆ ಮಸಾಜ್ ಮಾಡೋದಿಲ್ಲ ಅಂತ ನಾನು ನೋಡ್ತೀನಿ ಎಂದವ ತಕ್ಷಣ ಅವಳನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡ. ಬೆಚ್ಚಿದ ಪೂರ್ಣ ಭಾರ್ಗವ್ ಎಂದು ಅವನ ಕೊರಳು ಬಿಗಿ ಹಿಡಿದು ಬಳಸಿದಳು. ಈಗ ನನ್ನಿಂದ ಹೇಗೆ ತಪ್ಪಿಸ್ಕೋತೀಯ ನೀನು ಎಂದವ ಮೆಟ್ಟಿಲು ಹತ್ತಿದ. ಭಾರ್ಗವ್, ಯಾರಾದರೂ ನೋಡ್ತಾರೆ, ಕೆಳಗಿಳಿಸಿ ಎಂದಳು ಪೂರ್ಣ ನಾಚುತ್ತಾ. ನೋಡಿದ್ರೆ ನೋಡಲಿ ಬಿಡು, ನಾನು ನನ್ನ ಹೆಂಡ್ತಿನ ಎತ್ಕೊಂಡಿರೋದು ಎಂದವ ನೇರವಾಗಿ ಕೋಣೆಗೆ ನಡೆದು ಅವಳನ್ನು ಕೆಳಗಿಳಿಸಿದ. ಕೋಪನ ಇನ್ನೂ? ಫೋನ್ ಚಾರ್ಜ್ಗೆ ಹಾಕುತ್ತಾ ಕೇಳಿದ ಪ್ರೀತಿಯಿಂದ. ನನ್ನ ಜೊತೆ ಪ್ರೀತಿಯಿಂದ ಮಾತಾಡಿ ನನ್ನ ಕೋಪನ ಕರಗಿಸೋದಕ್ಕೆ ನೋಡಬೇಡಿ ನೀವು ಗದರಿದಳು. ಕರಗಿಸೋದಕ್ಕೆ ನೀನೇನು ಕರ್ಪೂರದ ಗೊಂಬೆ ಅಲ್ಲ ಕಣೆ ಶುಗರ್ಲೆಸ್ ಎಂದವ ಅವಳ ಮುಂದೆ ಬಂದು ಭುಜದ ಮೇಲೆ ಕೈ ಹಾಕಿ ನಿಂತ. ಮಾತನಾಡದೆ ಅವನ ಕೈ ಸರಿಸಿದಳು ಪೂರ್ಣ. ನಾನೇನೋ ಕೇಳಬೇಕಿತ್ತು ಪೂರ್ಣ ನಿನ್ನನ್ನು ಎಂದವನ ಧ್ವನಿ ಮೃದುವಾಯಿತು. ಕೇಳಿ ಎಂದವಳಿಗೆ ಕೋಪವಿನ್ನೂ ಕಡಿಮೆ ಆಗಿರಲಿಲ್ಲ. ಆಗಿದ್ದರ ಬಗ್ಗೆ ನೀನೇನೂ ಹೇಳಿಲ್ವಲ್ಲ, ಯಾಕೆ? ಕೇಳಿದವನಿಗೆ ಅವಳ ಮನದಲ್ಲಿ ಏನಿದೆ ಎಂದು ತಿಳಿಯುವಾಸೆ. ಅವನ ಪ್ರಶ್ನೆಗೆ ಮುಂದೆ ನಡೆದು ಮಂಚದ ತುದಿಗೆ ಕುಳಿತ ಪೂರ್ಣ, ಆಗಿದ್ರಲ್ಲಿ ನಿಮ್ಮ ತಪ್ಪೇನೂ ಇಲ್ಲ ಅಂತ ಗೊತ್ತಿದ್ದ ಮೇಲೂ ನಾನೇನು ಹೇಳಬೇಕಿತ್ತು ಎಂದಳು ಅವನತ್ತ ನೋಡಿ. ಅಕಸ್ಮಾತ್ ಈ ವಿಷಯ ನನಗಿಂತ ಮೊದಲು ನಿನಗೆ ಬೇರೆ ಯಾರಾದರೂ ಹೇಳಿದರೆ, ನಾನೇ ಸೃಷ್ಟಿ ಸಾವಿಗೆ ಕಾರಣ ಅಂತ ನಂಬಿಸಿದ್ರೆ? ಅಮೃತ ಹಾಗೆ ಮಾಡುವವಳಿದ್ದಳಲ್ಲ, ಹಾಗಾಗಿ ಕೇಳಿದನವ ಪೂರ್ಣ ಏನು ಮಾಡುವಳೆಂದು. ಈ ವಿಷಯ ನಿನ್ನೆ ಪತ್ರದಲ್ಲಿ ಬರೆದಿತ್ತಲ್ಲ, ನಾನು ನಂಬಿರಲಿಲ್ಲ. ಯಾರಾದರೂ ಬಂದು ಇದನ್ನೆಲ್ಲ ಹೇಳಿದರೂ ಹೇಗೆ ನಿಮ್ಮ ಹತ್ರ ಬಂದು ಕೇಳಿದ್ನೋ ಹಾಗೇ ಕೇಳ್ತಿದ್ದೆ. ಸತ್ಯ ತಿಳಿದೇ ಮೊದಲೆಲ್ಲ ನಿಮ್ಮ ಜೊತೆ ಜಗಳ ಮಾಡಿ ಆಗ ನನ್ನದೇ ತಪ್ಪು ಅಂತ ನನಗೆ ಅರ್ಥ ಆಗಿದೆ. ಅದಕ್ಕೆ ನಿಮ್ಮ ಹತ್ರ ಕೇಳದೆ ಏನು ನಿರ್ಧಾರ ಮಾಡ್ತಿರಲಿಲ್ಲ ನಾನು ಎಂದಳು ಹಳೆಯ ದಿನಗಳನ್ನು ಜ್ಞಾಪಿಸಿಕೊಂಡು. ಮದುವೆಗಿಂತ ಮೊದಲು ಆ ರೌಡಿ ರಾಜ ಅಂಗಡಿಯಲ್ಲಿ ಗಲಾಟೆ ಮಾಡಿದಾಗ ಸ್ವಪ್ನಳ ಕುತಂತ್ರಕ್ಕೆ ಬಲಿಯಾಗಿ ಭಾರ್ಗವನನ್ನು ತಪ್ಪು ತಿಳಿದಿದ್ದಳಲ್ಲ, ಹಾಗಾಗಿ ದುಡುಕುತ್ತಿರಲಿಲ್ಲ ಎಂದಳು. ಅವ ಅವಳನ್ನೇ ನೋಡಿದ ಪ್ರೀತಿ ತುಂಬಿದ ಕಂಗಳಿಂದ. ನೀವು ತಪ್ಪು ಮಾಡೋದಿಲ್ಲ ಅಂತ ನನಗೆ ಅರ್ಥ ಆಗಿದೆ ಭಾರ್ಗವ್. ಒಂದು ವೇಳೆ ತಪ್ಪು ಮಾಡಿದ್ರೂ ಅದನ್ನು ಧೈರ್ಯದಿಂದ ಹೇಳ್ಕೋತೀರೇ ಹೊರತಾಗಿ ಮುಚ್ಚಿಟ್ಟು ನೀವೇ ಸರಿ ಅಂತ ಸಾಧಿಸೋದಿಲ್ಲ. ನಿಮ್ಮ ಮನಸ್ಸು ನ್ಯಾಯವನ್ನೇ ಬಯಸುತ್ತೆ ಹೊರತು ಅನ್ಯಾಯ ಅಲ್ಲ. ನೀವು ಈ ಘಟನೆನ ನನ್ನಿಂದ ಮುಚ್ಚಿಟ್ಟಿದ್ದು ತಪ್ಪು ಅಂತ ನನಗೆ ಅನ್ನಿಸ್ಲಿಲ್ಲ. ಯಾಕಂದರೆ ಅದು ನಿಮ್ಮ ಪಾಸ್ಟ್ ಲೈಫ್, ಇದರಲ್ಲಿ ನಾನು ಇರಲಿಲ್ಲ. ನಿಮ್ಮ ಜೀವನದಲ್ಲಿ ಅದು ಮರೆಯೋಕ್ಕಾಗದಿರೋ ಘಟನೆನೇ. ಯಾಕಂದರೆ ಸೃಷ್ಟಿ ಜೀವ ಅನ್ಯಾಯವಾಗಿ ಹೋಗಿದ್ದು. ಇದರಲ್ಲಿ ನಿಮ್ಮ ತಪ್ಪಿದ್ರೆ ನನಗೆ ಇದೆಲ್ಲ ಮನಸ್ಸಿನ ಆಳಕ್ಕೆ ಇಳಿತಿತ್ತೇನೋ. ಆದರೆ ನಿಮ್ಮ ತಪ್ಪಿಲ್ಲ ಅಂತ ಗೊತ್ತಾಯ್ತಲ್ಲ, ಹಾಗಾಗಿ ಇದು ಈ ಮೈಸೂರಿನ ಕಿಂಗ್ ಇತಿಹಾಸದಲ್ಲಿ ನಡೆದಿರೋ ಒಂದು ಘಟನೆಯಾಗಿ ಉಳಿತು ಅಷ್ಟೇ ನುಡಿದಳು ಅವನ ಮೇಲಿನ ನಂಬಿಕೆಯಿಂದ.
Thank you and I love you Poorna ಎಂದವ ಅವಳನ್ನು ಅಪ್ಪಿದ ಬಿಗಿಯಾಗಿ. ಲವ್ you two Bhargav ಎಂದವಳ ಕೋಪ ಅವನ ಅಪ್ಪುಗೆಯಲ್ಲಿ ಕರಗಿ ಹೋಗಿತ್ತು. ಕೋಪ ಎಲ್ಲ ಮಾಯವಾಯ್ತಾ ಹಾಗಾದ್ರೆ? ಗೊತ್ತಿದ್ದರೂ ಕೇಳಿದ ಕಾಡಲು. ತಕ್ಷಣ ಅವನಿಂದ ಸರಿದವಳು ಇಲ್ಲ, ನಿನ್ನೆ ನೀವು ನನಗೆ ಕೊಟ್ಟ ಮಾತನ್ನ ಮರೆತು ಡ್ರಿಂಕ್ಸ್ ಮಾಡ್ಕೊಂಡು ಬಂದಿದ್ದೀರಾ, ಕೋಪ ಕಡಿಮೆ ಆಗಿಲ್ಲ ನನಗಿನ್ನೂ ಎಂದವಳು ಕೈಕಟ್ಟಿ ಮುಖ ಊದಿಸಿಕೊಂಡು ಕುಳಿತಳು. ಒಂದೇ ಬಾಟಲ್ ಕುಡಿಯುವೆ ಎಂದು ಮಾತು ಕೊಟ್ಟಿದ್ದವ ಮಾತು ತಪ್ಪಿದ್ದನಲ್ಲವೇ, ಅದನ್ನವಳು ಮರೆತಿರಲಿಲ್ಲ. ಅದಕ್ಕೆ ಆಗ್ಲೇ ಸಾರಿ ಕೇಳಿದ್ನಲ್ವೇ, ನಾನು ಶುಗರ್ಲೆಸ್, ಸೊ ಎಲ್ಲ ಊಫಿ ಎಂದವ ಅವಳನ್ನು ಬಳಸಿ ಮಂಚದಲ್ಲಿ ಉರುಳಿ ಅವಳ ಮೇಲೆ ಬಾಗಿದ. ಇದೇನು ಮಾಡ್ತಿದ್ದೀರಾ ಭಾರ್ಗವ್, ಬಿಡಿ ನನ್ನನ್ನು ಎಂದಳು ಅವನೆದೆಯ ಮೇಲೆ ಕೈಯಿಟ್ಟು ಅವನಿಂದ ಬಿಡಿಸಿಕೊಳ್ಳುತ್ತಾ. ತನ್ನೆದೆಯ ಮೇಲಿದ್ದ ಅವಳ ಕೈಗಳನ್ನು ಹಾಸಿಗೆಗೆ ಒತ್ತಿ ಹಿಡಿದವ ನೋ, ಬಿಡೋದಕ್ಕಲ್ಲ ನಿನ್ನನ್ನು ಬಂಧಿಸಿರೋದು, ಇಷ್ಟು ದಿನ ನಾನು ಮಿಸ್ ಮಾಡ್ಕೊಂಡಿರೋ ಸ್ವೀಟ್ನ ಪಡೆಯೋದಕ್ಕೆ ಎಂದವ ತಕ್ಷಣ ಅವಳ ತುಟಿಗಳತ್ತ ಬಾಗಿದ. ಭಾರ್ಗವ್ ಬಿಡಿ ಎಂದಳು ಪೂರ್ಣ ಮೆತ್ತಗೆ. ನೋ ಎಂದವ ಅವಳ ಹಣೆಗೊಂದು ಮುತ್ತಿಟ್ಟ. ನಿಮ್ಮ ಮೈಯಿಂದ ಇನ್ನೂ ಹಾಳಾದ ಕುಡಿತದ ವಾಸನೆನೇ ಬರ್ತಿದೆ, ಬಿಡಿ ನನ್ನನ್ನು ಎಂದವಳು ಅವನಿಂದ ಬಿಡಿಸಿಕೊಳ್ಳಲು ಕೊಸರಾಡಿದಳು. ಮಸಾಜ್ ಮಾಡ್ತೀನಿ ಅಂದರೆ ಬಿಡ್ತೀನಿ ಎಂದವ ಅವಳನ್ನಿನ್ನೂ ಕಾಡಿಯೇ ಮುದ್ದಿಸುವ. ಹಾಂ ಮಾಡ್ತೀನಿ ಬಿಡಿ ಎಂದವಳು ಅವನಿಂದ ಬಿಡಿಸಿಕೊಂಡು ಮೇಲೆದ್ದು ಎಣ್ಣೆ ತಂದಳು. ಇಲ್ಲಿ ಕುತ್ಕೋ ಬನ್ನಿ ಎಂದಳು ಚೇರ್ ಬಳಿ ನಿಂತು. ಅವ ಮೇಲೆದ್ದು ತನ್ನ ಶರ್ಟ್ ಬಿಚ್ಚಿ ಅವಳ ಮುಂದಿದ್ದ ಚೇರಿನಲ್ಲಿ ಕುಳಿತ. ಅವನ ನೆತ್ತಿಗೆ ಎಣ್ಣೆ ಸುರಿದು ತಲೆ ಮಸಾಜ್ ಮಾಡಿದ ಪೂರ್ಣ ಅವನ ತೋಳಿಗೂ ಎಣ್ಣೆ ಸವರಿ ಅವನ ಭುಜ ಬೆನ್ನು ತಿಕ್ಕುತ್ತಾ ನಿಂತಳು. ಅವ ನೆಮ್ಮದಿಯಿಂದ ಕಣ್ಮುಚ್ಚಿ ಕುಳಿತಿದ್ದ. ಅವಳು ಅವನ ಅಂದದ ಮೈಕಟ್ಟಿಗೆ ಕ್ಷಣ ಕ್ಷಣಕ್ಕೂ ಸೋಲುತ್ತಾ ನಾಚುತ್ತಿದ್ದಳು. ಕಾಲಿಗೂ ಹಚ್ಚಬೇಕಾ? ಕೇಳಿದಳು ಅವ ಬೇಡ ಎನ್ನುವನೆಂದು ಗೊತ್ತಿದ್ದರೂ. ಕಣ್ತೆರೆದವ ಬೇಡ ಎಂದು ಅವಳ ಕೈ ಹಿಡಿದು ತನ್ನ ಮುಂದೆ ನಿಲ್ಲಿಸಿಕೊಂಡ. ಏನು? ಕೇಳಿದವಳ ಧ್ವನಿಯಲ್ಲಿ ನಾಚಿಕೆ ಇತ್ತು. ಅವ ಮಾತನಾಡದೆ ಅವಳನ್ನೇ ದಿಟ್ಟಿಸಿದ. ಅವನ ನೋಟಕ್ಕೆ ನೋಟ ಬೆರೆಸಲಾಗದ ಹುಡುಗಿ ಸ್ನಾನ ಮಾಡಿ ಹೋಗಿ ಎಂದಳು ಅವನಿಂದ ಬಿಡಿಸಿಕೊಂಡು. ಮೇಲೆದ್ದು ತಕ್ಷಣ ಅವಳ ಕೈ ಹಿಡಿದೆಳೆದ ಭಾರ್ಗವ್ ತನ್ನೆದೆಯ ಮೇಲೆ ಅವಳನ್ನು ಬಂಧಿಸಿ ನಾಚಿಕೆ ಇದ್ರೂ ತೋರಿಸ್ಕೊಳ್ಳೋದಿಲ್ಲ ಅಲ್ವಾ ನೀನು ಎಂದ. ನೋಟ ಕೆಳಗಿಳಿಸಿದ ಪೂರ್ಣ ನನಗೆ ಕೆಲಸ ಇದೆ ಬಿಡಿ ಭಾರ್ಗವ್ ಎಂದಳು. ಇರಲಿ ಬಿಡು, ಅದನ್ನೆಲ್ಲ ಮಾಡೋದಕ್ಕೆ ಕೆಲಸದವ್ರು ಇದ್ದಾರೆ ಎಂದವ ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದ. ಈಗವನ ನೋಟದಲ್ಲಿ ನೋಟ ಬೆರೆಸಿದಳು ಹುಡುಗಿ. ಅವಳ ಅಂದದ ಮೊಗಕ್ಕೆ ಸೋತು ಅವಳ ಕೆನ್ನೆಗೆ ಮುತ್ತಿಟ್ಟ ಭಾರ್ಗವ್ ನಿಧಾನವಾಗಿ ಅವಳನ್ನು ಮುದ್ದಿಸಲು ಶುರು ಮಾಡಿದ. ಅವನೆದೆಯ ಮೇಲೆ ಕೈಯಿಟ್ಟು ನಿಂತ ಪೂರ್ಣ ಅವನ ತುಟಿಗಳ ಸ್ಪರ್ಶಕ್ಕೆ ಸೋತು ಅವನಿಗೆ ಸ್ಪಂದಿಸುತ್ತಾ ನಿಂತಳು.
ಇಷ್ಟು ದಿನಗಳವರೆಗೂ ತಡೆದಿದ್ದ ಅವಳ ಆಸೆಗಳು ಗರಿ ಬಿಚ್ಚಿದ್ದವು. ಅವ ಕೊಡುವ ಮುತ್ತುಗಳಿಗೆ ಕರಗುತ್ತಿದ್ದವಳು ನಿಧಾನವಾಗಿ ಬಳಸಿದವ ಅವಳ ಕೊರಳಲ್ಲಿ ಮುಖ ಹುದುಗಿಸಿ ಮುದ್ದಿಸಲು ಶುರು ಮಾಡಿದ. ಮುತ್ತುಗಳ ಎಣಿಕೆ ತಪ್ಪಿ ಸಾಕಷ್ಟು ಮುತ್ತುಗಳನ್ನು ನೀಡಿ ಅವಳನ್ನು ತನ್ನ ತೆಕ್ಕೆಗೆ ಎಳೆದುಕೊಳ್ಳುವಷ್ಟರಲ್ಲಿ ಪೂರ್ಣಾ ಎಂಬ ಪದ್ಮಜ್ಜಿಯ ಕೂಗು ಇಬ್ಬರ ಕಿವಿಗೂ ಬಿದ್ದಿತು. ಎಚ್ಚೆತ್ತು ತಕ್ಷಣ ಹಿಂದೆ ಸರಿದಾಗ ಸ್ನಾನ ಮಾಡ್ಕೊಂಡು ಬನ್ನಿ ನಾಚುತ್ತ ಎಂದ ಪೂರ್ಣ ಕೆಳಗೋಡಿದ್ದಳು ನಿಲ್ಲದೆ. ತುಟಿಯಂಚಲ್ಲಿ ನಕ್ಕ ಭಾರ್ಗವ್ ಇನ್ಮುಂದೆ ನಿನ್ನ ಖುಷಿನೇ ನನ್ನ ಖುಷಿ ಪೂರ್ಣ ಎಂದುಕೊಳ್ಳುತ್ತ ಬಾತ್ರೂಮಿಗೆ ನಡೆದಿದ್ದ. ಕೋಣೆಗೆ ಬಂದು ಕಿಟಕಿಯತ್ತ ನಿಂತು ಎತ್ತಲೋ ದೃಷ್ಟಿ ನೆಟ್ಟಿದ್ದ ಅಮೃತಾಳ ಮನದಲ್ಲಿ ಬಿರುಗಾಳಿ ಬೀಸಿದಂತಾಗಿತ್ತು. ತಪ್ಪೇ ಮಾಡದ ಭಾರ್ಗವನ ಮೇಲೆ ದ್ವೇಷ ಹೊತ್ತು ಆಯುಷ್ಗೂ ಸುಳ್ಳು ಹೇಳಿದ್ದರ ಅರಿವಾಗಿತ್ತವಳಿಗೆ. ಮಧ್ಯಾಹ್ನ ಪೂರ್ಣ, ಸೃಷ್ಟಿ ನಿನ್ನ ಗೆಳತಿಯ ಗೆಳತಿ ಅಲ್ವಾ ಅಮ್ಮು, ಅವಳ ಜೀವನದಲ್ಲಿ ಹೀಗೆಲ್ಲ ಆಗಿದ್ದರ ಬಗ್ಗೆ ನಿನಗೆ ಗೊತ್ತಾ ಎಂದು ಕೇಳಿದಾಗ ಸೃಷ್ಟಿಯ ಪರಿಚಯ ನನಗೆ ಇಲ್ಲ ಅಕ್ಕ ಎಂದು ಹೇಳಿದ್ದಳು. ಅದೇಕೋ ಸತ್ಯ ಎಲ್ಲರ ಮುಂದೆ ಹೇಳಲು ಮನಸ್ಸಾಗಿರಲಿಲ್ಲ ಅವಳಿಗೆ. ದೊಡ್ಡ ತಪ್ಪಾಗ್ಬಿಟ್ಟಿದೆ ನನ್ನಿಂದ. ಸೃಷ್ಟಿ ಜೀವ ಹೋಗಿದ್ದಕ್ಕೆ ಕಾರಣ ಭಾರ್ಗವ್ ಅಂತ ತಿಳಿಯದೆ ಆಯುಷ್ ಜೊತೆ ಮೊದಲು ಪ್ರೀತಿ ನಾಟಕ ಮಾಡಿದೆ. ಆ ಪ್ರೀತಿ ನಿಜ ಆಗ್ತಿದ್ದ ಹಾಗೆ ಅಸಲಿ ಭಾರ್ಗವ್ ಎದುರಾದ. ಆಗ ಸೃಷ್ಟಿ ಸಾವಿಗೆ ಕಾರಣ ಆಗಿದ್ದು ಭಾರ್ಗವ್ ಅಂದ್ಕೊಂಡೆ. ಆದರೆ ಸತ್ಯ ಏನು ಅಂತ ತಿಳಿದೇ ತಪ್ಪು ಮಾಡಿಬಿಟ್ಟೆ. ಮುಂದೆ ಮುಂದೆ ಏನು ಮಾಡಲಿ ನಾನು ಎಂದು ಯೋಚಿಸುತ್ತಾ ನಿಂತಿದ್ದ ಅಮೃತಾಳ ಕತೆ ಇನ್ನೂ ಬಾಕಿ ಇತ್ತು ಎಲ್ಲರೂ ಕೇಳಲು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.